ಹೌದಾ, ಕಣ್ಣುಗಳ ಜಿಮ್ಮ? ಹಾಗಾದ್ರೇನು?
ಹೌದು, ಕಣ್ಣುಗಳಿಗೂ ಜಿಮ್ ಇದೆ. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸುಶ್ರುತ್, ನೇತ್ರತಜ್ಞ, Vijaya Nethralaya, ಬೆಂಗಳೂರು. ಹೌದು, ಕಣ್ಣುಗಳಿಗೂ ಜಿಮ್ ಇರುತ್ತೆ. ನಾವು ಆಂಬ್ಲಿಯೋಪಿಯಾ ಅಥವಾ ಲೇಜಿ I ಅಂತ ಹೇಳ್ತೀವಿ. ಲೇಜಿ ಐನ ಮಂದ ದೃಷ್ಟಿ ಅಂತ ಹೇಳ್ತೀವಿ. ಕೆಲವರಲ್ಲಿ ದೃಷ್ಟಿ ಒಂದು ಅಥವಾ ಎರಡು ಕಣ್ಣಲ್ಲಿ ಸಂಪೂರ್ಣವಾಗಿ ಇರಲ್ಲ. ನಾವು ಎಷ್ಟೇ ಕರೆಕ್ಷನ್ ಕೊಟ್ಟರು ಒಂದು ಅಥವಾ ಎರಡು ಲೈನ್ಗಿಂತ ಜಾಸ್ತಿನೂ ಕಡಿಮೆ ಓದ್ಬೋದು, 6/6 ಇರೋದಿಲ್ಲ ಅಂತ ಹೇಳ್ತೀವಿ. ಸೊ ಇದನ್ನು ನಾವು ಮಂದ ದೃಷ್ಟಿ ಅಂತ ಹೇಳ್ತೀವಿ. ದೃಷ್ಟಿ ಬಂದು ಮೆದುಳಲ್ಲಿ ಡೆವಲಪ್ ಆಗಿಬಿಡುತ್ತೆ. 8 ವರ್ಷ ಮಗುಗೆ ದೃಷ್ಟಿ ಬಂದು ಸಂಪೂರ್ಣವಾಗಿ ಮೆದುಳಲ್ಲಿ ಡೆವಲಪ್ ಆಗಿಬಿಡುತ್ತೆ. ನಮಗೆ 14 ವರ್ಷವರೆಗೂ ಟೈಮ್ ಇರುತ್ತೆ. ಹಲವಾರು ಕಾರಣಗಳಿದ್ದಾವೆ ಮಂದ ದೃಷ್ಟಿ ಆಗೋದಕ್ಕೆ. ಮಾಲ್ಗಣ್ಣು ಅಂತ ಹೇಳ್ತೀವಿ. ಮಾಲ್ಗಣ್ಣಿಂದ ಕೂಡ ಮಂದ ಆಗ್ಬೋದು. ಯಾಕೆಂದರೆ ಒಂದು ಕಣ್ಣು ಒಂದು ಸೈಡ್ ತಿರ್ಕೊಂಡಿರುತ್ತೆ. ಯಾವಾಗಲೂ ವ್ಯಕ್ತಿ ಒಂದು ಕಣ್ಣಿಂದಾನೇ ನೋಡ್ತಾ ಇರ್ತಾರೆ. ಸೊ ಯಾವ ಕಣ್ಣು ಸೈಡಿಗೆ ತಿರ್ಕೊಂಡಿರುತ್ತೋ ಆ ಕಣ್ಣು ಯೂಶ್ವಲಿ ವೀಕ್ ಆಗಿರುತ್ತೆ. ಪವರ್ ಏನಾದರೂ ವ್ಯತ್ಯಾಸ ಇತ್ತು ಅಂತಂದರೆ, ಒಂದು ಕಣ್ಣಲ್ಲಿ ಒಂದು ಪವರ್ ಇತ್ತು, ಇನ್ನೊಂದು ಕಣ್ಣಲ್ಲಿ ಇನ್ನೊಂದು ಪವರ್ ಇತ್ತು ಅಂತಂದರೆ, ಯಾವ ಕಣ್ಣಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆಯೋ ನ್ಯಾಚುರಲ್ ಆಗಿ ವ್ಯಕ್ತಿ ಆ ಕಣ್ಣನ್ನು ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಇದು ಒಂದು ಕಾರಣ ದೃಷ್ಟಿ ಮಂದ ಆಗೋದಕ್ಕೆ. ಇದು ಬಿಟ್ಟು ಹಲವಾರು ಕಾರಣಗಳಿರುತ್ತೆ ದೃಷ್ಟಿ ಮಂದ ಆಗೋದಕ್ಕೆ. ಮಂದ ದೃಷ್ಟಿ ಅಥವಾ ಲೇಜಿ I ಅಥವಾ ಆಂಬ್ಲಿಯೋಪಿಯಾ ಅಂತ ಹೇಳ್ತೀವಿ. ಆಂಬ್ಲಿಯೋಪಿಯಾಗೆ ನಾವು ಟ್ರೀಟ್ಮೆಂಟ್ ಮಾಡ್ಬೋದು. ಕಣ್ಣಿನ ಜಿಮ್ ಅಂತ ಹೇಳ್ತೀವಿ ಅಥವಾ vision ಥೆರಪಿ ಅಂತ ಹೇಳ್ತೀವಿ. vision ಥೆರಪಿ ಮಾಡೋದ್ರಿಂದ ದೃಷ್ಟಿನ ಇಂಪ್ರೂವ್ ಮಾಡ್ಬೋದು ಆ ಕಣ್ಣಲ್ಲಿ. ಹಲವಾರು ಥರ vision ಥೆರಪಿ ಇರುತ್ತೆ. ನಮ್ಮಲ್ಲಿ ನಾವು ಇವಾಗ ರೀಸೆಂಟಾಗಿ ನಾವು ಸ್ಟಾರ್ಟ್ ಮಾಡಿದ್ವಿ ಲೇಜಿ I therapy clinic ಅಂತ. ಸೊ ನಾವು ದೃಷ್ಟಿ ಏನಾದರೂ ಮಂದ ಇತ್ತು ಅಂತ ಅಂದರೆ ಮಕ್ಕಳಲ್ಲಿ ನಾವು ಕಲರ್ glasses ಕೊಟ್ಬಿಟ್ಟು ಗೇಮ್ಸ್ ಆಡಿಸ್ತೀವಿ. ಅಷ್ಟು ಸುಲಭ ಇರುತ್ತೆ ಲೇಜಿ I treatment. ನಮಗೆ 14 ಇಯರ್ಸ್ ಆಗೋವರೆಗೂ ಒಂದು ಸ್ವಲ್ಪ ಟೈಮ್ ಇರುತ್ತೆ. ನಾವು ದೃಷ್ಟಿನ ತುಂಬ ಡ್ರಾಸ್ಟಿಕ್ 8ರಿಂದ 14 ವರ್ಷವರೆಗೂ ತುಂಬ ರ್ಯಾಪಿಡ್ ಇಂಪ್ರೂವ್ಮೆಂಟ್ ನಾವು ನೋಡ್ತೀವಿ. 14 ವರ್ಷ ಆದಮೇಲೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಅದು ಯಾವ ರೀತಿ ಕಷ್ಟ ಅಂತ ಅಂದರೆ, ಇವಾಗ ನಾವು 35 ವರ್ಷ ವ್ಯಕ್ತಿಗೆ ಸೈಕಲ್ ಹೇಳ್ಕೊಟ್ಟಂಗೆ 35 ವರ್ಷ ಆದಮೇಲೆ ಸೈಕಲ್ ಕಲಿಯೋದು ತುಂಬ ಕಷ್ಟ ಇರುತ್ತೆ. ಸೊ ಹಾಗೆ ದೃಷ್ಟಿನ ಇಂಪ್ರೂವ್ ಮಾಡೋದು ಕೂಡ ಒಂದು ಸ್ವಲ್ಪ ಕಷ್ಟ ಇರುತ್ತೆ. ಇಂಪ್ರೂವ್ ಆಗಲ್ಲ ಅಂತಲ್ಲ, ಇಂಪ್ರೂವ್ಮೆಂಟ್ ಕೇಸಸ್ ನೋಡಿದ್ದೀವಿ ನಾವು. ಒಂದು ಸ್ವಲ್ಪ ಕಷ್ಟ ಇರುತ್ತೆ, ಜಾಸ್ತಿ ಟೈಮ್ ನಾವು ಪ್ರಯತ್ನ ಪಡಬೇಕಾಗತ್ತೆ ದೃಷ್ಟಿನ ಇಂಪ್ರೂವ್ ಮಾಡೋದಕ್ಕೆ. ನಾವು ಫಸ್ಟ್ ಇದನ್ನು ಅಸೆಸ್ ಮಾಡ್ತೀವಿ, ಎಷ್ಟು ಆಂಬ್ಲಿಯೋಪಿಯಾ ಇದೆ, ಯಾವ ರೀತಿ ಟ್ರೀಟ್ಮೆಂಟ್ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನಾವು ಒಂದು ಪ್ರೋಗ್ರಾಮ್ ಮಾಡಿಕೊಡ್ತೀವಿ ಒಬ್ಬರು ವ್ಯಕ್ತಿಗೆ. ಟ್ರೀಟ್ಮೆಂಟ್ ಟೈಮ್ ಆಲ್ಮೋಸ್ಟ್ 6 ತಿಂಗಳು ಎಕ್ಸಸೈಸ್ ಮಾಡಿದ್ರೆ ದೃಷ್ಟಿ ಇಂಪ್ರೂವ್ಮೆಂಟ್ ಆಗ್ಬೋದು. ದಯವಿಟ್ಟು ಯಾರೆಲ್ಲಾದರೂ ಪೂರ್ಣ ದೃಷ್ಟಿ ಇಲ್ಲ ಅಂತಂದರೆ ದಯವಿಟ್ಟು ಅವ್ರನ್ನ ವೈದ್ಯರ ಹತ್ರ ಕಳಿಸ್ಕೊಡಿ. ಆಂಬ್ಲಿಯೋಪಿಯಾ ಅಥವಾ ಲೇಜಿ ಐಗೆ ಟ್ರೀಟ್ಮೆಂಟ್ ಇದೆ. Thank you.